HTPಲಿ 12,000ದಿಂದ ಹಿಡಿದು ಅಪ್ ಟು 22,000ದವರೆಗೂ ಸಿಗುತ್ತೆ. ಅಂದರೆ HTP pump ಮೇಲೆ ಡಿಪೆಂಡ್ ಆಗುತ್ತೆ. HTP pump, 18 pump, 22 pump, 30 pump, ಇದು 32 ಪಂಪು, 50 ಪಂಪು, ಈ ಲೆವೆಲ್, ಈ ರೇಂಜಸ್ಸಲ್ಲಿ ಪಂಪ್ಗಳು, HTP ಪಂಪ್ಗಳು ಸಿಗ್ತವೆ. ಇದರಲ್ಲಿ ಇಂಜಿನ್ಗಳು ಬಂದ್ಬಿಟ್ಟು 6.5 HP ಮಾಡೆಲ್ಗಳು ಸಿಗ್ತವೆ. ಈಗ ನೀವು ಇಲ್ಲಿ ನೋಡ್ತಾ ಇರೋ ಮಾಡೆಲ್ಗಳು ಬಂದು 6.5 HP ಎರಡೂ ಇದೆ, 32 ಇದೆ, 30 ಇದು 22 ಪಂಪು ಇದೆ, 30 ಪಂಪು ಇದೆ. ಎರಡು ಥರ ಮಾಡೆಲ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ವಿಡಿಯೋದಲ್ಲಿ HTP ಸ್ಪ್ರೇಯರ್ನ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಶ್ರೀ ರಂಗನಾಥ ಅಗ್ರಿಕೇರ್, ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರೂರು. ಬೀರೂರಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕ DCC bank ಎದುರುಗಡೆ ಬರುತ್ತೆ ಅಂಗಡಿ. ಅಂಗಡಿ ಹತ್ರ ವಿಸಿಟ್ ಮಾಡಿದ್ರೆ ನೀವು ನಮ್ಮಲ್ಲಿ ಕೃಷಿಗೆ ಸಂಬಂಧಪಟ್ಟ ಎಲ್ಲ ರೀತಿಯ ಕೃಷಿ ಯಂತ್ರೋಪಕರಣಗಳು ದೊರೆಯುತ್ತವೆ. ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಯಾವ ಥರ ಬೇಕು, ಯಾವ ರೀತಿ ಕ್ವಾಲಿಟಿ ಬೇಕು, ಬಂದು ನೋಡ್ಕೊಂಡು ತಗೊಂಡು ಹೋಗ್ಬೋದು. ಈಗ ಮೊದಲನೇದಾಗಿ HTPಲಿ ಇದು ಎಷ್ಟೆಲ್ಲ ಮಾಡೆಲ್ಗಳು ಸಿಗ್ತವೆ ಅಂದರೆ, ನಮ್ಮಲ್ಲಿ HTPಲಿ 12,000ದಿಂದ ಹಿಡಿದು ಅಪ್ ಟು 22,000ದವರೆಗೂ ಸಿಗುತ್ತೆ.